Jogada siri belakinalli nityotsava ಈ ಕವಿತೆಯ ಸಾರಾಂಶವನ್ನು ಇಲ್ಲಿ ಪ್ರಸ್ತುತಪಡಿಸಲಾಗುತ್ತಿದೆ. ಈ ಕವಿತೆಯ ರಚನಾಕಾರರು ಕೆ ಎಸ್ ನಿಸಾರ್ ಅಹಮದ್. ಈ ಕವಿತೆಯ ಪ್ರಕಾರ ಭಾವಗೀತೆಯಾಗಿದೆ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇದರ ಸಾರಾಂಶ, ಈ ಕವಿತೆಯು ಕರ್ನಾಟಕದ ಪ್ರಕೃತಿಯ ಸೌಂದರ್ಯವನ್ನು ಹಾಗೂ ತಾಯ್ನಾಡಿನ ಶೋಭೆಯನ್ನು ವರ್ಣಿಸುತ್ತದೆ. ಜೋಗ ಜಲಪಾತದ ಬೆಳಕು, ತುಂಗಾ ನದಿಯ ತೊರೆಯ ಬೆಳಕು, ಸಹ್ಯಾದ್ರಿ ಪರ್ವತ ಶ್ರೇಣಿಯ ಉನ್ನತ ಶಿಖರಗಳು ಹಾಗೂ ನಿತ್ಯ ಹರಿದ್ವರ್ಣ ಅರಣ್ಯದ ತೇಗದ ಮರಗಳು ಎಲ್ಲವೂ ತಾಯ್ನಾಡಿನ ದಿವ್ಯತೆಯನ್ನು ಬಿಂಬಿಸುತ್ತವೆ. ಈ ಪ್ರಕೃತಿ ಸೌಂದರ್ಯವು ತಾಯ್ನಾಡಿಗೆ ನಿತ್ಯೋತ್ಸವವನ್ನು ತರಲು ಪ್ರೇರಕವಾಗುತ್ತದೆ ಎಂಬುದೇ ಈ ಕವಿತೆಯ ಸಾರಾಂಶ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮೂಲೆಯಲ್ಲಿ, ಗತಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇದರ ಸಾರಾಂಶ, ಈ ಕವಿತೆಯು ತಾಯ್ನಾಡಿನ ಇತಿಹಾಸ ಮತ್ತು ಸಂಸ್ಕೃತಿಯ ವೈಭವವನ್ನು ಕೊಂಡಾಡುತ್ತದೆ. ಇತಿಹಾಸದ ಪುಟಗಳಲ್ಲಿ, ಶಾಸನಗಳಲ್ಲಿ ಮತ್ತು ದೇಗುಲಗಳ ಗೋಡೆಗಳ ಮೇಲೆ ಕುಡಿಯುತ್ತಿರುವ ಪ್ರಾಚೀನ ಕಲೆ ಮತ್ತು ಸಾಹಸಗಳನ್ನು ಬಿಂಬಿಸುತ್ತದೆ. ಇವು ತಾಯ್ನಾಡಿನ ಸಿರಿಮೆ ಮತ್ತು ದಿವ್ಯತೆಯನ್ನು ಪ್ರತಿನಿಧಿಸುತ್ತವೆ. ಈ ದೃಶ್ಯಗಳು ತಾಯ್ನಾಡಿಗೆ ನಿತ್ಯೋತ್ಸವದ ಮಹತ್ವವನ್ನು ನೀಡುತ್ತವೆ ಎಂಬುದೇ ಈ ಕವಿತೆಯ ಪ್ರಾಮುಖ್ಯತೆಯ ಸಾರಾಂಶ. ಮುಂದಿನ ಪಂಕ್ತಿಯಲ್ಲಿ ಹಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾವೃತ ಸೀಮೆಯೇ, ಈ ವತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಈ ಪಂಕ್ತಿಯ ಸಾರಾಂಶ, ಈ ಕವಿತೆಯು ತಾಯ್ನಾಡಿನ ವೈಶಿಷ್ಟ್ಯತೆಗಳನ್ನು ಹಾಗೂ ಆಧುನಿಕತೆಯೊಂದಿಗೆ ಮುನ್ನಡೆಯುವ ಸತ್ವವನ್ನು ಕೊಂಡಾಡುತ್ತದೆ. ಕುಲ ಜಾತಿಯ ಭಿನ್ನತೆಗಳೆಲ್ಲ ಇತಿಹಾಸದ ಹಿರಿಮೆಯ ಮುಂದೆ ಅಲ್ಪವಾಗಿ ಕಾಣುತ್ತವೆ. ಸಮೃದ್ಧ ಭಾಷಾ ಪರಂಪರೆ ಮತ್ತು ವಿಶ್ವದ ಹೊಂಚಿನಲ್ಲಿ ತಾಯ್ನಾಡಿನ ಸೀಮೆಯನ್ನು ಗುರುತಿಸುವ ಪ್ರಭಾವವನ್ನು ಈ ಕವಿತೆ ಹೊಗಳುತ್ತದೆ.
ಸಹಿಷ್ಣು ಮನೋಭಾವ ಮತ್ತು ಉದಾರತೆ ತಾಯ್ನಾಡಿನ ಮಹಿಮೆಯನ್ನು ಹೆಚ್ಚಿಸುತ್ತವೆ. ತಾಯ್ನಾಡಿಗೆ ಈ ಎಲ್ಲ ಗುಣಗಳಿಂದ ನಿತ್ಯೋತ್ಸವದ ಅನುಭವವೇ ದಕ್ಕುತ್ತದೆ ಎಂಬುದೇ ಈ ಕವಿತೆಯ ಮೂಲಭಾವ.